ರೈತ ಈ ದೇಶದ ಬೆನ್ನೆಲುಬು ಅಂತ ಅನ್ನೋ ಕೋಟ್ ಮೊದಲಿನಿಂದ ಚಾಲ್ತಿಯಲ್ಲಿದೆ. ಈ ಕೋಟ್ ಬಳಸುತ್ತಾ ನಾವು ನೂರಾರು ವರ್ಷ ಮುಂದೆ ಬಂದಿದ್ದರೂ ಇನ್ನೂ ರೈತನ ಬೆನ್ನೆಲುಬು ಮಾತ್ರ ನೆಟ್ಟಗಾಗಿಲ್ಲ. ರೈತರ ಆತ್ಮಹತ್ಯೆ ಸುದ್ದಿಗಳು ನಮ್ಮ ಕಿವಿ ಮೇಲೆ ಬಿದ್ದು ಬಿದ್ದು ಆತ್ಮಹತ್ಯೆಯ ವಿಷಯಗಳು ನಮಗೆ ಸಾಮಾನ್ಯ ಸಂಗತಿಗಳಾಗಿ ಬಿಟ್ಟಿವೆ. ಯಾವುದೇ ಪಕ್ಷದ ಸರ್ಕಾರಗಳಿದ್ದರೂ ರೈತರ ಆತ್ಮಹತ್ಯೆಗಳು ಮಾತ್ರ ನಿಲ್ತಾ ಇಲ್ಲ. ಈಗಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿಯೂ ರೈತರ ಆತ್ಮಹತ್ಯೆಗಳ ಸರಣಿ ಮುಂದುವರಿತಾ ಬಂದಿದೆ. ಬನ್ನಿ, ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡೋಣ. Welcome to Peepal TV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವು ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ರಾಜ್ಯದಲ್ಲಿ ಕಳೆದ 2 ವರ್ಷಗಳಲ್ಲಿ ಒಟ್ಟಾರೆ 2329 ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಇತ್ತೀಚೆಗೆ ನಡೆದ ಅಧಿವೇಶನದಲ್ಲಿ ಲಿಖಿತ ಮಾಹಿತಿಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ 2022ರಿಂದ 23ರಲ್ಲಿ 922, 2023ರಿಂದ 24ರಲ್ಲಿ 1061, 2024ರಿಂದ 25ರಲ್ಲಿ 346 ರೈತರು ಸೇರಿದಂತೆ ಒಟ್ಟಾರೆ 2329 ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅಂತ ಕೃಷ್ಣ ಬೈರೇಗೌಡರು ಅಂಕಿಅಂಶಗಳನ್ನ ಕೊಟ್ಟಿದ್ದಾರೆ. 2022-23ರಲ್ಲಿ ನಡೆದಿರುವ 922 ಆತ್ಮಹತ್ಯೆ ಪ್ರಕರಣಗಳಲ್ಲೂ ಪರಿಹಾರಧನ ವಿತರಿಸಿದ್ದಾರೆ. ಅದೇ ರೀತಿ 2023ರಿಂದ 24ರಲ್ಲಿ ನಡೆದ 1052 ಪ್ರಕರಣಗಳಲ್ಲಿ ಪರಿಹಾರಧನ ವಿತರಿಸಲಾಗಿದೆ. 2023ರಿಂದ 25ರವರೆಗೆ ಈ 3 ವರ್ಷಗಳಲ್ಲಿ ಹಾವೇರಿ ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಅಂದ್ರೆ 258 ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಿನಲ್ಲಿ 166 ಮಂದಿ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದು ರಾಜ್ಯದ ಮಟ್ಟಕ್ಕೆ ಸಂಬಂಧಿಸಿದಾಗಿದೆ. ಇನ್ನು ದೇಶದ ಮಟ್ಟಕ್ಕೆ ಹೋಗೋದಾದ್ರೆ ದೇಶದಾದ್ಯಂತ ಕಳೆದ 3 ವರ್ಷಗಳಲ್ಲಿ ಒಟ್ಟಾರೆ 16,854 ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಒಟ್ಟು ರಾಜ್ಯಗಳ ಪೈಕಿ ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದ್ದರೆ ನಮ್ಮ karnatakaವು ಎರಡನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಕೌಟುಂಬಿಕ ಕಾರಣ, ಅನಾರೋಗ್ಯ, ಮಾದಕ ಕುಡಿತ, ವೈವಾಹಿಕ ಪ್ರೇಮ ಪ್ರಕರಣ, ದಿವಾಳಿ, ನಿರುದ್ಯೋಗ, ಪರೀಕ್ಷೆಯಲ್ಲಿ ಅನುತ್ತೀರ್ಣ, ಬಡತನಗಳು ರೈತರ ಆತ್ಮಹತ್ಯೆಗೆ ಕಾರಣ ಅಂತ ಹೇಳ್ತಿರೋ ಬೆಳೆ ನಾಶ, ಬೆಲೆ ಸಿಗದೇ ಇರೋದು ರೈತರ ಆತ್ಮಹತ್ಯೆಗೆ ಕಾರಣಗಳೆಂದು ತಿಳಿಸದೇ ಇರೋದು ನಿಜಕ್ಕೂ ವಿಪರ್ಯಾಸ. ಈ ಹಿಂದೆ ಕಂದಾಯ ಇಲಾಖೆಯೊಂದಿಗೆ ಸಭೆ ನಡೆಸಿ ಸಿದ್ದರಾಮಯ್ಯ ಅವರು ಈ ಅಂಕಿಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು. ಆ ನಂತರ ರೈತರ ಆತ್ಮಹತ್ಯೆ ಪ್ರಕರಣಗಳಿಗೆ ಪರಿಹಾರ ಒದಗಿಸುವಲ್ಲಿ ವಿಳಂಬ ಸಲ್ಲದು, ರೈತರ ಸಭೆ ನಡೆಸಿ ಅವರಲ್ಲಿ ಜಾಗೃತಿ ಹಾಗೂ ಆತ್ಮವಿಶ್ವಾಸ ಮೂಡಿಸುವ ಕೆಲಸವನ್ನ ಮಾಡಬೇಕಿದೆ ಎಂದು ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿದ್ರು. ಆದರೂ ಕೃಷಿಕರು ಹೀಗೆ ಸಾಲು ಸಾಲಾಗಿ ಸಾವಿನತ್ತ ಮುಖ ಮಾಡಿರುವುದು ಅಭಿವೃದ್ಧಿ ಪಥದಲ್ಲಿ ಮುಂಚೂಣಿಯಲ್ಲಿರುವುದಾಗಿ ಬಿಂಬಿತವಾಗಿರುವ ನಮ್ಮ ನಾಡಿಗೆ ಶೋಭೆ ತರುವ ಸಂಗತಿಯಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತಿದ್ದಾಗೆ 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡುವತ್ತ ತನ್ನ ಹೆಜ್ಜೆಯನ್ನ ಇಡ್ತು. ಅನ್ನಭಾಗ್ಯ ಯೋಜನೆಯಡಿ 5 ಕೆಜಿ ಅಕ್ಕಿ ಹಾಗೂ ಉಳಿದ 5 ಕೆಜಿ ಅಕ್ಕಿಯ ಮೌಲ್ಯದ ನಗದು, 200 ಯೂನಿಟ್ ಫ್ರೀ ಕರೆಂಟ್, ಪ್ರತಿ ಕುಟುಂಬದ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ, ಮಹಿಳೆಯರಿಗೆ ಬಸ್ ಪ್ರಯಾಣ ಉಚಿತವಾಗಿ ಸಿಕ್ತು. ಇದರಿಂದಾಗಿ ಕುಟುಂಬದ ನಿರ್ವಹಣೆಯ ಹೊರೆ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಯಿತು ಅಂತ ಸರ್ಕಾರವೇ ಅನೇಕ ಬಾರಿ ಹೇಳಿಕೊಂಡಿದೆ. ಆದ್ರೂ ಗ್ಯಾರಂಟಿಗಳು ಜಾರಿಯಾದ್ಮೇಲೂ ರೈತರು ಆತ್ಮಹತ್ಯೆ ಹಾದಿಯನ್ನು ಹಿಡಿದಿದ್ದಾರೆ ಅಂತಾದ್ರೆ ಅಧಿಕಾರದಲ್ಲಿರುವ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾದ ತುರ್ತು ಇದೆ ಅಂತ ಅರ್ಥ. ಮಳೆ ಕೈಕೊಟ್ಟಿದ್ರಿಂದಾಗಿ ಬಿತ್ತಿದ ಬೀಜ ಹಾಗೂ ಸುರಿದ ಗೊಬ್ಬರಕ್ಕೆ ಮಾಡಿದ ವೆಚ್ಚದ ಹೊರೆ, ಕೆಲವೆಡೆ ಬೆಳೆ ಕೈಗೆ ಬಂದ್ರೂ ಉತ್ತಮ ಬೆಲೆ ಸಿಗದಿದ್ದರಿಂದಾಗಿ ಸಾಲ ತೀರಿಸಲಾಗದ ದುರ್ದಿನಗಳನ್ನ ನೆನೆದು ರೈತರು ಆತ್ಮಹತ್ಯೆ ಕಡೆ ಮುಖ ಮಾಡಿದ್ದಾರೆ. ಅಂದ್ರೆ ಅದು ರೈತರ ಸಾವುಗಳಿಗೆ ನೀಡುವ ಸರಳ ಕಾರಣ ಆಗುತ್ತೆ. ಪ್ರದೇಶವಾರು ಸಾವಿನ ವಿವರಗಳನ್ನ ಗಮನಿಸಿದ್ರೆ ತೀವ್ರ ಬರದಿಂದ ಕಂಗೆಟ್ಟ ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಸಂಖ್ಯೆ ಕಡಿಮೆ ಇದೆ. ನೀರಾವರಿ ಸೌಕರ್ಯವಿರುವ ಬೆಳಗಾವಿ, ಹಾವೇರಿ, ಧಾರವಾಡ ಜಿಲ್ಲೆಗಳಲ್ಲೇ ಮರಣಕ್ಕೆ ಶರಣಾಗುವ ರೈತರ ಸಂಖ್ಯೆ ತಲಾ 100ಕ್ಕೂ ಮಿಗಿಲಾಗಿದೆ. ಇದನ್ನು ಅವಲೋಕಿಸಿದ್ರೆ ಆತ್ಮಹತ್ಯೆಗೆ ಬರ ಮಾತ್ರ ಕಾರಣ ಅಲ್ಲ, ಸಾವಿನ ಮನೆಯಲ್ಲಿ ಅದರಾಚೆಗಿನ ಅಂದಾಜಿಗೂ ನಿಲುಕದ ಸಮಸ್ಯೆಗಳ ಸುಳಿ ಇರುವುದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ಸಂಗತಿಯನ್ನ ನಾವು ಗಮನಿಸಲೇಬೇಕು. ರೈತರ ಹತ್ರ ಕನಿಷ್ಠ ಒಂದೆರಡು ಎಕರೆ ಜಮೀನಾದ್ರೂ ಇರುತ್ತೆ. ಆದ್ರೆ ಒಂದಿಂಚು ಜಾಗವಿಲ್ಲದವರು ಇಂದು 7-8 ಸಾವಿರ ಸಂಬಳಕ್ಕೆ ದುಡಿಯುತ್ತಾ ಹಾಸಿಗೆ ಇದ್ದಷ್ಟು ಕಾಲ್ ಚಾಚಿಕೊಂಡು ಒಟ್ನಲ್ಲಿ ಹೇಗೋ ಬದುಕನ್ನ ಸಾಗಿಸ್ತಾ ಇರ್ತಾರೆ. ಇಂಥವ್ರು ಬದುಕಿನ ಮೇಲೆ ಯಾವತ್ತೂ ಭರವಸೆಯನ್ನಂತೂ ಕಳೆದುಕೊಳ್ಳೋದಿಲ್ಲ. ಆದ್ರೆ ನಮ್ಮ ರೈತರಿಗೆ ತಮ್ಮ ಅಂಗೈಯಲ್ಲಿರುವ ಮೊಬೈಲ್ ಅನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಹಲವಾರು ಯೋಜನೆಗಳು, ಬ್ಯಾಂಕ್ ಸಾಲ ಸೌಲಭ್ಯಗಳು ಸಿಗುತ್ತೆ. ಇವು ರೈತರ ಕನಸನ್ನ ಗರಿ ಬಿಚ್ಚುವಂತೆ ಮಾಡುತ್ತೆ. ರೈತರು ತಮ್ಮ ಪರಿಸರಕ್ಕೆ ಒಗ್ಗದ ವಾಣಿಜ್ಯ ಬೆಳೆಗಳನ್ನು ಅಥವಾ ಪಶುಸಂಗೋಪನೆಯನ್ನು ಮಾಡಲು ಮುಂದಾಗ್ತಾರೆ. ಆದ್ರೆ ಅನುಭವವಿಲ್ಲದೆ ಸೋಲು ಕಾಣೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಸಂಗತಿಯಾಗ್ಬಿಟ್ಟಿದೆ. ಇತ್ತ ಹೊಸ ಬೆಳೆಯು ಕೈ ಹಿಡಿಯೋದಿಲ್ಲ, ಅತ್ತ ಅಷ್ಟೊತ್ತಿಗಾಗಲೇ ಸಾಲ ಬೆಟ್ಟದಂತೆ ಬೆಳೆದಿರುತ್ತೆ. ಇಂಥ ಅನುಭವಿ ಹೊಸ ಪ್ರಯೋಗಗಳಿಗೆ ಸೋಲು ಕಂಡು ಜೀವನದಲ್ಲಿ ಭರವಸೆಯನ್ನು ಕಳೆದುಕೊಂಡು ಆತ್ಮಹತ್ಯೆಯ ದಾರಿ ಹಿಡಿಯುತ್ತಿರುವುದು ಸಾಮಾನ್ಯವಾಗಿಬಿಟ್ಟಿದೆ. ರೈತರ ಸಮಸ್ಯೆಗಳಿಗೆ ದೀರ್ಘಕಾಲೀನ ಪರಿಹಾರ ಕ್ರಮಗಳನ್ನು ಕೈಗೊಳ್ಳದ ವಿನಃ ಆತ್ಮಹತ್ಯೆಗಳನ್ನ ತಡೆಯುವುದು ನಿಜಕ್ಕೂ ಕಷ್ಟ ಸಾಧ್ಯ. ರೈತರ ಆತ್ಮಹತ್ಯೆಯ ಪ್ರಕರಣಗಳಲ್ಲಿ ನಗದು ರೂಪದಲ್ಲಿ ನೀಡುವ ಪರಿಹಾರಕ್ಕಿಂತ ಆತ್ಮಹತ್ಯೆಗೆ ನಿಖರ ಕಾರಣಗಳನ್ನ ಪತ್ತೆ ಹಚ್ಚಿ ಪರಿಹಾರ ಕ್ರಮಗಳನ್ನ ಕೈಗೊಳ್ಳುವುದು ಆದ್ಯತೆಯಾಗಬೇಕಿದೆ. ಅಲ್ಲದೆ ನೊಂದ ರೈತರನ್ನ ಜೀವನ್ಮುಖಗಳಾಗಿಸುವತ್ತ ಪ್ರೇರಣೆ ಹಾಗೂ ಪ್ರೋತ್ಸಾಹ ನೀಡುವ ಕೆಲಸ ಕೃಷಿ ಕಂದಾಯ ಇಲಾಖೆಗಳು ಹಾಗೂ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯಗಳಿಂದ ಆಗ್ಬೇಕಿದೆ. ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ 3 ಲಕ್ಷದವರೆಗೆ ಬೆಳೆ ಸಾಲ ನೀಡುವ ಯೋಜನೆ ಜಾರಿಯಲ್ಲಿದೆ. ಸಾಲದ ಗರಿಷ್ಠ ಮಿತಿಯನ್ನ 5 ಲಕ್ಷದವರೆಗೆ ವಿಸ್ತರಿಸುವ ಘೋಷಣೆ ಮಾಡಲಾಗಿದೆ. ಆದ್ರೂ ಅದು ಈವರೆಗೆ ಅನುಷ್ಠಾನ ಅಂತೂ ಆಗಿಲ್ಲ. ಸರ್ಕಾರ ಹೇಳುವಂತೆ 3 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತದೆ ಅಂತಾದ್ರೆ ಸಾಲದ ಬಾಧೆಯಿಂದ ಮರಣಕ್ಕೆ ಕೊರಳೊಡ್ಡುವ ದುಸ್ಥಿತಿ ರೈತಾಪಿ ವರ್ಗಕ್ಕೆ ಯಾಕೆ ಬಂತು ಅಂದ್ರೆ ಸಾಲ ನೀಡುವಾಗ್ಲೂ ಜಾತಿ ಪಕ್ಷದ ಪ್ರಭಾವ ಪ್ರಧಾನ ಆಗತ್ತಾ? ಸಾಲಕ್ಕೆ ದುಬಾರಿ ಬಡ್ಡಿ ಹಾಕುವವರನ್ನ ಶಿಕ್ಷೆಗೆ ಗುರಿಪಡಿಸಲು ಕಾನೂನುಗಳೇನೋ ಇವೆ. ಅವುಗಳ ಪರಿಣಾಮಕಾರಿ ಅನುಷ್ಠಾನದ ಕೊರತೆಯು ರೈತರ ಪಾಲಿಗೆ ಉರುಳಾಗುತ್ತಿದೆ ಎಂಬುದನ್ನ ಅಲ್ಲಗಳೆಯುವಂತಿಲ್ಲ. ಸಾವಿನ ಸಂಖ್ಯೆಯನ್ನ ಮುಂದಿಟ್ಟು ರಾಜಕೀಯ ಲಾಭಕ್ಕಾಗಿ ಮೇಲಾಟ ನಡೆಸುವವರ ಬದಲಿಗೆ ಆಡಳಿತ ವಿರೋಧ ಪಕ್ಷಗಳು ಕೂಡಿ ರೈತರ ಸಂಕಷ್ಟಗಳನ್ನ ವಿಧಾನಮಂಡಲದಲ್ಲಿ ಚರ್ಚಿಸಿ ಶಾಶ್ವತ ಪರಿಹಾರ ಸೂತ್ರವನ್ನ ರೂಪಿಸಬೇಕಾಗಿದೆ. ಕಾಂಗ್ರೆಸ್ ನೇತೃತ್ವದ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕೃಷಿ ಸಚಿವರಾಗಿದ್ದ ಕೃಷ್ಣ ಬೈರೇಗೌಡ ಅವರು ರೈತರೊಂದಿಗೆ ಆಪ್ತ ಸಮಾಲೋಚನೆ ನಡೆಸಲು ಸಹಾಯವಾಣಿಯನ್ನ ತಮ್ಮ ಇಲಾಖೆಯ ಅಧೀನದಲ್ಲಿ ಆರಂಭಿಸಿದ್ರು. ದಿಕ್ಕು ಕಾಣದೆ ಹತಾಶೆಯಲ್ಲಿದ್ದ ರೈತರಲ್ಲಿ ವಿಶ್ವಾಸ ತುಂಬುವ ಪ್ರಯತ್ನವೂ ನಡೆದಿತ್ತು. ಆಪ್ತ ಸಮಾಲೋಚನೆಯಂತಹ ಕ್ರಮಗಳು ಇನ್ನಷ್ಟು ಪರಿಣಾಮಕಾರಿಯಾಗಿಸುವುದು ಅಗತ್ಯವಾಗಿದೆ. ಆತ್ಮಹತ್ಯೆಗೆ ದೂಡುವ ಸಾಮಾಜಿಕ, ಆರ್ಥಿಕ ಹಾಗೂ ಕೌಟುಂಬಿಕ ಆಯಾಮಗಳ ಬಗ್ಗೆ ವೈಜ್ಞಾನಿಕ ಅಧ್ಯಯನ ನಡೆಸಿ ರೈತರನ್ನ ಸಾವಿನ ದವಡೆಯಿಂದ ಹೊರತರುವ ಸಂಕಲ್ಪವನ್ನ ಸರ್ಕಾರ ಮಾಡಬೇಕಿದೆ. ಅಂಕಿಅಂಶಗಳಲ್ಲಿ ರೈತರ ಆತ್ಮಹತ್ಯೆಗಳ ವಿವರ ನೀಡಿ ಕೈ ತೊಳೆದುಕೊಳ್ಳಲಿಕ್ಕೆ ರೈತರು ನಿರ್ಜೀವ ವಸ್ತುಗಳಲ್ಲ. ಇಂದು ನಾವೆಲ್ಲರೂ ರೈತರಿಂದಲೇ ತುತ್ತು ಅನ್ನ ತಿಂತಾ ಇದ್ದೇವೆ ಅನ್ನೋದನ್ನ ನಾವೆಲ್ಲ ಮರಿಬಾರ್ದು. ರೈತರ ಬದುಕಿಗೆ ಹೊಸ ಚೈತನ್ಯವನ್ನ ನೀಡುವ, ಅವರ ಚಿಕ್ಕ ಚಿಕ್ಕ ಹೊಲ ಗದ್ದೆಗಳಲ್ಲಿ ಲಾಭದಾಯಕ ಬೆಳೆಗಳನ್ನ, ಉಪಕಸುಬುಗಳನ್ನ ಮಾಡುವ ದಾರಿಗಳನ್ನ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.